ಅಂತ ಒಂದು ನನಗೆ
ಕಾಂಗ್ರೆಸ್ ಸರ್ಕಾರದ 2 ವರ್ಷದ ಸಾಧನೆ ಬಗ್ಗೆ ಎಲ್ಲ ಜನತೆಗೆ ತಿಳಿಸುವ ಸಲುವಾಗಿ ಏನು ದೇವನಹಳ್ಳಿಯಲ್ಲಿ ಸಮಾವೇಶ ಏರ್ಪಾಡು ಮಾಡಿದ್ದಾರೆ. ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು, ಉಪಮುಖ್ಯಮಂತ್ರಿಗಳಾದ DK Shivakumar ಸಾಹೇಬರು ನೇತೃತ್ವದಲ್ಲಿ 2 ವರ್ಷದ ಸಾಧನ ಸಮಾವೇಶಕ್ಕೆ ನಮ್ಮ ನೆಲಮಂಗಲದ ಜನಪ್ರಿಯ ಶಾಸಕರಾದ ಶ್ರೀನಿವಾಸರವರ ನೇತೃತ್ವದಲ್ಲಿ 10ರಿಂದ 12 ಸಾವಿರ ಜನಸಂಖ್ಯೆಯಲ್ಲಿ ನಾವೆಲ್ಲ ಅವ್ರ ಜೊತೆಯಲ್ಲಿ ಸಮಾವೇಶಕ್ಕೆ ಬರ್ತಾ ಇದ್ದೀವಿ.
ಸರಿ.
ಎಲ್ಲ ನಮ್ಮ ನೆಚ್ಚಿನ ಶಾಸಕರಾದ ಶ್ರೀನಿವಾಸರವರು ಬಸ್ಸಿನ ವ್ಯವಸ್ಥೆ, ಊಟದ ವ್ಯವಸ್ಥೆ, ತಿಂಡಿ ವ್ಯವಸ್ಥೆ ಸಹ ಎಲ್ಲ ಮಾಡಿದ್ದಾರೆ. ಎಲ್ಲ ನಾವು ಎಲ್ಲ ಜೊತೆಯಲ್ಲಿ ನಮ್ಮ ಮುಖಂಡರುಗಳ ಜೊತೆಯಲ್ಲಿ ಎಲ್ಲ ಕಾರ್ಯಕರ್ತರು ಒಂದು 10ರಿಂದ 12 ಸಾವಿರ ಜನ ಬರ್ತಾ ಇದ್ದಾರೆ.
ಸರ್, ಜಿಲ್ಲೆಗೂ
ನಮ್ಮ ತಾಲೂಕಿಗೆ ಬಂದಿರತಕ್ಕಂಥ ಅಭಿವೃದ್ಧಿ ಕಾರ್ಯಗಳು ನಾನು ಯಾವ ತಾಲೂಕಲ್ಲೂ ನೋಡಿಲ್ಲ. ಇನ್ನೂ ಹೆಚ್ಚಿನ ಅಭಿವೃದ್ಧಿ ಮಾಡ್ತಾರೆ ನಮ್ಮ ಜನಪ್ರಿಯ ಶಾಸಕರು. ಮುಂದೆ ಈಗ ನಾವು ನಿಮಗೆ ಗೊತ್ತಿದೆ, ಈಗ ಸೊಂಡೆಕೊಪ್ಪ ರಸ್ತೆ 4 ಪಥ ರಸ್ತೆಯಾಗಿ ಕೆಲಸ ನಡೀತಾ ಇದೆ. ಬೇಗೂರಿಂದ ತ್ಯಾಮಗೊಳ್ಳವರೆಗೆ 4 ಪಥ ರಸ್ತೆ ಕಾಮಗಾರಿ ನಡೀತಾ ಇದೆ. ಈಗ ನೆಲಮಂಗಲ ಟೌನ್ನಲ್ಲೇ ನೀವು ಸಹ ನೋಡ್ತಾ ಇದ್ದೀರ, ನಗರಸಭೆ ಲಿಮಿಟಲ್ಲೇ 2 ಕಡೆ ನಡೀತಾ ಇದೆ. ಈಗ ಟೌನು BH ರಸ್ತೆಯಲ್ಲಿ ಈ 4 ಪಥದ ರಸ್ತೆ ನಡೀತಾ ಇದೆ. ಎಲ್ಲ ಸುಸಜ್ಜಿತವಾದ ಲೈಟಿಂಗ್ ವ್ಯವಸ್ಥೆ, ಫುಟ್ಪಾತ್ ಎಲ್ಲ ಮುಂದಿನ ದಿನಗಳಲ್ಲಿ ನೀವೆಲ್ಲ ನೋಡ್ತೀರಾ ಹೇಗಿದೆ ನೆಲಮಂಗಲ, ಹೇಗಿತ್ತು, ಮುಂದೆ ಹೇಗಾಗುತ್ತೆ ಅಂತ ನೀವೇ ಸಹ ನೋಡ್ತೀರಾ.
ಕಾರ್ಯಕ್ರಮ.
ನಾಳೆ ದೇವನಹಳ್ಳಿಯಲ್ಲಿ ಜನಪ್ರಿಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಹಾಗೂ ಉಪಮುಖ್ಯಮಂತ್ರಿಗಳಾದ DK Shivakumar ರವರ ನೇತೃತ್ವದಲ್ಲಿ 2 ವರ್ಷ ಕಾಂಗ್ರೆಸ್ ಸರ್ಕಾರದ ಅಭಿವೃದ್ಧಿ ಮತ್ತು 5 ಗ್ಯಾರಂಟಿ ಯೋಜನೆಗಳ ಸಾಧನೆಯ ಬಗ್ಗೆ ನಾಳೆ ದೇವನಹಳ್ಳಿಯಲ್ಲಿ ಕಾರ್ಯಕ್ರಮ ಇದೆ. ಹಾಗಾಗಿ ಇವತ್ತು ನೆಲಮಂಗಲದಲ್ಲಿ ಎಲ್ಲ ಕಾಂಗ್ರೆಸ್ ಮುಖಂಡರ ನೇತೃತ್ವದಲ್ಲಿ ಹಾಗೂ ಜನಪ್ರಿಯ ಶಾಸಕರಾದ ನಮ್ಮ ಸೀನಣ್ಣನವರ ನೇತೃತ್ವದಲ್ಲಿ ಸಭೆ ಕರೆದಿದ್ವಿ. ಎಲ್ಲ ಕಾಂಗ್ರೆಸ್ ಮುಖಂಡರು ಸೇರಿದ್ವಿ. ನಾಳೆ 11 ಗಂಟೆಗೆ ದೇವನಹಳ್ಳಿಯಲ್ಲಿ 10ರಿಂದ 12 ಸಾವಿರ ಜನ ನಾವು ನೆಲಮಂಗಲದಿಂದ ಹೋಗಬೇಕು ಅಂತ ಎಲ್ಲ ತೀರ್ಮಾನ ತಗೊಂಡು ನಾಳೆ 12 ಗಂಟೆಗೆ 11 ಗಂಟೆಗೆ ನಾವೆಲ್ಲ ದೇವನಹಳ್ಳಿಗೆ ಹೋಗುವಂಥ ಪ್ಲಾನ್ ಮಾಡ್ಕೊಂಡು.
ನಮ್ಮ ವಿಧಾನಸಭಾ ಕ್ಷೇತ್ರದ್ದು ಯಾವುದೇ ಶಂಕುಸ್ಥಾಪನೆ ಉದ್ಘಾಟನೆಯನ್ನ ನೀವು ಆ ಕಾರ್ಯಕ್ರಮದಲ್ಲಿ ಮಾಡಬೇಡಿ ಅಂತ ಹೇಳಿದ್ದೀನಿ. ಯಾಕಂದ್ರೆ ನಮ್ಮ ಕ್ಷೇತ್ರ ಹೆಚ್ಚು ಕಣ್ಣಿಗೆ ಬಿದ್ದುಬಿಟ್ಟಿದೆ, ಮಂತ್ರಿಗಳ ಕಣ್ಣಿಗೆ, ಮುಖ್ಯಮಂತ್ರಿಗಳ ಕಣ್ಣಿಗೆ. ಎಲ್ಲ ಕೆಲಸ ನಡೀತಾ ಇದೆ, ಕೆಲಸ ನಡೀತಾ ಇದೆ ಅಂತ. ನಾನು ಮುಖ್ಯಮಂತ್ರಿಗಳನ್ನ, ಉಪಮುಖ್ಯಮಂತ್ರಿಗಳನ್ನ, ಸಚಿವರನ್ನ ಕೈ ಕಾಲು ಹಿಡಿದು ಯಾವ ರೀತಿ ಈ ಕ್ಷೇತ್ರಕ್ಕೆ ಅನುದಾನ ತಂದಿದ್ದೀನಿ ಅಂತ ನನಗೆ ಗೊತ್ತಿದೆ. ಹಾಗಾಗಿ ಮತ್ತೆ ತಿರ್ಗಾ ನೆಲಮಂಗಲದ ಅಷ್ಟೆಷ್ಟು ಶಂಕುಸ್ಥಾಪನೆ ಉದ್ಘಾಟನೆ ಅಂತ ಅಂದ್ರೆ ತಿರ್ಗಾ ನಮಗೆ ಅಭಿವೃದ್ಧಿ ವಿಚಾರದಲ್ಲಿ ಹೆಚ್ಚು ಅನುದಾನ ಅಲ್ಲಿ ಹೋಗಿದೆ ಅಂತಕ್ಕಂಥ ಗಮನ ಸರ್ಕಾರಕ್ಕೆ ಹೋಗ್ತದೆ. ಹಾಗಾಗಿ ನಮ್ಮ ಕ್ಷೇತ್ರದ್ದು ಏನು ಅಲ್ಲಿ ಯಾವುದೇ ಶಂಕುಸ್ಥಾಪನೆ ಉದ್ಘಾಟನೆಯನ್ನು ನಾನು ಮಾಡ್ಸಕ್ಕೆ ಹೋಗೋದಿಲ್ಲ. ಎಲ್ಲರನ್ನೂ ಸಹ ನನ್ನ ಕ್ಷೇತ್ರದಲ್ಲೇ ಸಾರ್ವಜನಿಕರ ಸಮ್ಮುಖದಲ್ಲಿ ಮಂತ್ರಿಗಳನ್ನ ಕರ್ಕೊಂಬಂದು, ಆಯಾ ಮಂತ್ರಿಗಳನ್ನ ಕರ್ಕೊಂಬಂದು ಶಂಕುಸ್ಥಾಪನೆ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದೀನಿ ಅಂತ ನಿಮಗೆ ಅನೌಪಚಾರಿಕವಾಗಿ ತಿಳಿಸ್ತಾ, ಜಿಲ್ಲಾ ಮಟ್ಟದಲ್ಲಿ ಏನಾಗಿದೆ, ಹಿಂದೆ ಶಂಕುಸ್ಥಾಪನೆ ಆಗಿರ್ತಕ್ಕಂಥವು, ಮುಂದೆ ಉದ್ಘಾಟನೆ ಆಗ್ಬೇಕಾಗಿರ್ತಕ್ಕಂಥದ್ದು ಎಲ್ಲ ಮಾಹಿತಿಯನ್ನ ಅಲ್ಲಿ ಸಿಗ್ತದೆ. ನೀವು ಸಹ ನಮ್ಮ ಪಕ್ಷದ ಮುಖಂಡರು, ಕಾರ್ಯಕರ್ತರು ಇವತ್ತು ನನ್ನ ಜೊತೆ ಇದ್ದೀರಾ, ಸರ್ಕಾರದ ಜೊತೆಲಿದ್ದೀರಾ. ನಮ್ಮ ಕ್ಷೇತ್ರದ ಅಭಿವೃದ್ಧಿಗೆ ಸಂಬಂಧಪಟ್ಟಂತೆ ಮತ್ತು ನಮ್ಮ ಸರ್ಕಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಸರ್ಕಾರ ಮಾಡಿರ್ತಕ್ಕಂಥ ಯೋಜನೆಗಳನ್ನು ಜನರ ಮನೆ ಬಾಗಿಲಿಗೆ ತಲುಪಿಸ್ತಕ್ಕಂಥ ಕೆಲಸವನ್ನು, ಜನರ ಮನೆ ಬಾಗಿಲಿಗೂ ಪ್ರತಿಯೊಬ್ಬ ಮತದಾರಿಗೂ ಮುಟ್ಟಿಸ್ತಕ್ಕಂಥ ಕೆಲಸವನ್ನು ಮುಂದಿನ ದಿನಗಳಲ್ಲಿ ಮಾಡಬೇಕು. ಅದಕ್ಕೆ ಆದಂಥ ಸಪ್ರೇಟು ಒಂದು ಸಭೆಯನ್ನು ನಾನು ಮಾಡ್ತೇನೆ. ಈಗ ನಾಳೆಗೆ ಸಂಬಂಧಪಟ್ಟಂತೆ ನೀವೆಲ್ಲ ಕೈ ಜೋಡಿಸಿ ಸಹಕರಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಹೇಳಿ ತಮ್ಮೆಲ್ಲರಲ್ಲೂ ಕೈ ಮುಗಿದು ಕೇಳಿಕೊಂಡು, ಆಮೇಲೆ ಇನ್ನೊಂದು ನಾನು ವಿನಂತಿಸ್ತೀನಿ. ಇತ್ತೀಚೆಗೆ ನನಗೆ ಪಾಪ ನಮ್ಮ ಚೇತುಗೆ ಸ್ವಲ್ಪ ಒತ್ತಡ ಜಾಸ್ತಿ ಆಗಿದೆ, ಡ್ರೈವಿಂಗು ಅವನೇ ವೇದಿಕೆ ಕಾರ್ಯಕ್ರಮದ ಹತ್ರ ಇರಬೇಕಾಗ್ತದೆ. ಮಧ್ಯಾಹ್ನ ಊಟಕ್ಕೆ ಏನೋ ವ್ಯವಸ್ಥೆ ಮಾಡ್ಕೊಳ್ಳೋದು ಬೇಡ, ಬೆಳಗ್ಗೆ ತಿಂಡಿ ಬೇಕಾ ಅಂತಂದರೆ ಅದನ್ನು ಸಹ ನಾನು ವ್ಯವಸ್ಥೆಯನ್ನು ಮಾಡಿಸಿಕೊಡ್ತೇನೆ. ಊಟ ಅಲ್ಲೇ 50,000 ಜನಕ್ಕೆ ಸುಮಾರು 80 ಕೌಂಟ್ರನ್ನ ಮಾಡಿ ಯಾವುದೇ ಮುನಿಯಪ್ಪರವರು. ಹಾಗಾಗಿ ನಮ್ಮ ಸರ್ಕಾರ ಬಂದು 2 ವರ್ಷಗಳ ನಂತರ ನಾನು ನಮ್ಮ ವಿಧಾನಸಭಾ ಕ್ಷೇತ್ರದ್ದು.